ಮನವಿ ಮಾಡಿ.
ಜಂಗಮಕೋಟೆ ವಿಷಯನೂ ಪ್ರಸ್ತಾಪ ಮಾಡಿದ್ದಾರೆ. ಅದರ ಜೊತೆಗೆ ಕೆಲವು ತಾತ್ವಿಕವಾದಂಥ ವಿಷಯಗಳನ್ನು ಕೂಡ ಅವರು ಭಾಳ ಜವಾಬ್ದಾರಿಯಿಂದ ಮಾತಾಡಿದ್ದಾರೆ. ಎರಡೂ ಕಡೆ ತೂಕ ಮಾಡಿ ಸಾಧಕ ಬಾಧಕ ಎಲ್ಲವನ್ನು ಕೂಡ ಅಳತೆ ಮಾಡಿ ಜವಾಬ್ದಾರಿಯಿಂದ ಅವರು ಸರ್ಕಾರದ ನಿಲುವನ್ನು ವಿರೋಧ ಮಾಡಿದರೂ ಕೂಡ ಅದಕ್ಕೆ ಕಾರಣ ಕೊಟ್ಟು ಅವರು ವಿರೋಧವನ್ನು ಮಾಡಿ ನಿಮ್ಮ ಪರವಾಗಿ ಧ್ವನಿಯನ್ನು ಎತ್ತಿದ್ದಾರೆ. ಈಗ ನಾನು ಈಗ ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲಿ ನಾನು ಅಲ್ಲೇ ಇದ್ದೆ. ಈಗ ಸೆಷನ್ ನಡೀತಾ ಇದೆ, ಈಗಲೂ ಕೂಡ ಅಸೆಂಬ್ಲಿ ಕೌನ್ಸಿಲ್ ಎರಡೂ ನಡೀತಾ ಇದೆ. ಅಲ್ಲಿ ಮುಖ್ಯಮಂತ್ರಿಗಳು ಕರೆದು ಈ ರೀತಿ ರೈತರು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ನನ್ನ ಪರವಾಗಿ ಹೋಗಿ ಈ ರೈತರ ಮನವಿಯನ್ನು ಸ್ವೀಕಾರ ಮಾಡಿ ತೆಗೆದುಕೊಂಡು ಬಾ, ಆಮೇಲೆ ನಾನು ಚರ್ಚೆ ಮಾಡ್ತೇನೆ ಅದನ್ನು ಏನು ಇಶ್ಯೂ ಅಂತ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದರಿಂದ ಅವ್ರ ಪರವಾಗಿ ನಾನು ಇಲ್ಲಿ ಬಂದು ನಿಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದೇನೆ. ಇದರಲ್ಲಿ ಮುಖ್ಯವಾಗಿ ಜಂಗಮಕೋಟೆಯಲ್ಲಿ ಕೈಗಾರಿಕಾ ಪ್ರದೇಶ ಮಾಡಲಿಕ್ಕೆ ಹೊರಟಿರುವಂಥದ್ದನ್ನು ಕೈ ಬಿಡಬೇಕು ಅನ್ನೋದು ರೈತರ ಆಗ್ರಹ ಆಗಿದೆ. ಇದನ್ನು ಮುಖ್ಯಮಂತ್ರಿಗಳ ಹತ್ರ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಮಂತ್ರಿಗಳು ಕೈಗಾರಿಕೆ ಮಂತ್ರಿಗಳಾಗ್ತಾರೆ, ಅವರಿಬ್ಬರ ಹತ್ರನೂ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇನೆ. ಮುಖ್ಯಮಂತ್ರಿಗಳು ಕೂಡ ಕೈಗಾರಿಕಾ ಮಂತ್ರಿಗಳನ್ನು ಕರೆಸಿ ಅವ್ರ ಹತ್ರ ಮಾತಾಡೋಣ. ಆಮೇಲೆ ಸದ್ಯಕ್ಕೆ ಹೋಗಿ ನನ್ನ ಪರವಾಗಿ ಸರ್ಕಾರದ ಪರವಾಗಿ ಮನವಿಯನ್ನು ಸ್ವೀಕಾರ ಮಾಡಿ ಬಾ ಅಂತ ಹೇಳಿ ಕಳಿಸಿದ್ದಾರೆ. ಅವ್ರ ಪರವಾಗಿ ಬಂದಿದ್ದೇನೆ, ನಿಮ್ಮ ಮನವಿಯನ್ನು ಗೌರವದಿಂದ ಸ್ವೀಕಾರ ಮಾಡಿದ್ದೇನೆ. ನಿಮ್ಮ ಭಾವನೆಯನ್ನು ನಾನು ಮುಖ್ಯಮಂತ್ರಿಗಳಿಗೆ ಖಂಡಿತವಾಗಿ ನಿಮ್ಮ ಪರವಾಗಿ ಅವರಿಗೆ ನಿಮ್ಮ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತೇನೆ. ಮುಂದೆ ಮುಖ್ಯಮಂತ್ರಿಗಳು ಅವರ ಹಂತದಲ್ಲಿ ಚರ್ಚೆ ಮಾಡಿ ಇದ್ರ ಬಗ್ಗೆ ಏನು ಮಾಡಬೇಕು, ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ, ಈ ವಿಷಯಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಆದರೆ ನಿಮ್ಮ ಮನವಿಯನ್ನು ನಾನು ಸ್ವೀಕಾರ ಮಾಡಿ ಇದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮ ಪರವಾಗಿ ನಾನು ಅರ್ಪಣೆಯನ್ನು ಮಾಡ್ತೇನೆ ಅನ್ನುವಂಥದ್ದನ್ನು ನಿಮ್ಮಿಂದ ನಾನು ಇದನ್ನು ಸ್ವೀಕಾರ ಮಾಡಿದ್ದೇನೆ. ಧನ್ಯವಾದ.
ಆಯ್ತು ಬಿಡಿ ಗೌಡ್ರೆ. ಸರಿ ಗೌಡ್ರೆ, thank.
ವಾಪಸ್ಸಾಗಲಿ. ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ರಾಜ್ಯಾಧ್ಯಕ್ಷರಾದಂಥ ಕೋಡಿಹಳ್ಳಿ ಚಂದ್ರಶೇಖರಣ್ಣವರು ಮಾತಾಡಬೇಕಾಗಿ ವಿನಂತಿಯನ್ನು ಮಾಡ್ತಾ.
ಕುಮಾರಸ್ವಾಮಿ ಕಾಂಗ್ರೆಸ್ಸಿನ ಸಹಕಾರದೊಂದಿಗೆ ಏನು ಸರ್ಕಾರ ರಚನೆ ಆಯಿತೋ, ಅವರು ಆ ಸಂದರ್ಭದಲ್ಲಿ ಒಂದು ಸ್ಮಾಲ್ ತಿದ್ದುಪಡಿಯನ್ನು ತಂದು ತಂದೆ. ಆ ಸಂದರ್ಭದಲ್ಲಿ ನಡೆದಿದ್ದು, ರಾಜಸ್ಥಾನದ ಮುಖ್ಯಮಂತ್ರಿ, ಕಾಂಗ್ರೆಸ್ ಮುಖ್ಯಮಂತ್ರಿ ಗೆಲೋಟ ಅವರು ಇದೇ ಕುಮಾರಸ್ವಾಮಿ ಮಾಡಿದ ಕೆಲಸನೇ ಮಾಡಿದ್ರು. ಆಗ ರಾಹುಲ್ ಗಾಂಧಿ ಅವರು ಅವ್ರಿಗೊಂದು ಪತ್ರ ಬರೀತಾರೆ, ಕಾಂಗ್ರೆಸ್ ಪಕ್ಷ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಇದು ರೈತರಿಗೆ ಕೊಟ್ಟಿರೋದು, ಇದನ್ನ ಯಾವುದೇ ಕಾರಣಕ್ಕೆ ಸ್ವಲ್ಪ ಬದಲಾವಣೆ ಆಗಬಾರ್ದು, ಆ ಕಾರಣಕ್ಕೆ ಇದನ್ನು ಯಥಾವಥ ಮುಂದುವರಿಸ್ಬೇಕಂತ ಹೇಳಿ ರಾಹುಲ್ ಗಾಂಧಿಯವರು ಗೆಲೋಟ್ ಅವರಿಗೆ ಪತ್ರ ಬರೀತಾರೆ. ಆ ಪತ್ರದ ನಕಲನ್ನು ಮಾನ್ಯ ಸಿದ್ದರಾಮಯ್ಯನವರಿಗೆ ಕೊಟ್ಟು ನಾನು ಅವರಿಗೆ ಜ್ಞಾಪಕ ಮಾಡಿದೆ, ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ಗೌರ್ಮೆಂಟ್ ಮುಂದುವರಿತಾ ಇದೆ, ನೀವು ಸ್ವಲ್ಪ ಅವ್ರಿಗೆ.